Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಪಿಕ್ ಅ card reading ಇರುತ್ತೆ. ಈ ಒಂದು ವಿಡಿಯೋನಲ್ಲಿ ಆಪ್ಷನ್ಸ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ಸೊ ರಿಲೇಷನ್ಶಿಪ್ಪಲ್ಲಿ ಯಾರ್ಯಾರು ಇದ್ದೀರಾ, ಸಂಬಂಧದಲ್ಲಿ ಯಾರ್ಯಾರು ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆಗೆ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮಗೆ ಟೈಮ್ ಕೊಡ್ತಿದ್ದಾರೆ ಆ್ಯಂಡ್ ಅವರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ, ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದ್ದೀರಾ ಆಲ್ರೆಡಿ ಅಂತ ಅಂದರೆ this video is for you ಅಂತ ನಾನು ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನಲ್ಲಿ, ನಿಮ್ಮ ಸಂಬಂಧದಲ್ಲಿ ನಿಮ್ಮ ವ್ಯಕ್ತಿ ಏನೆಲ್ಲ ಆ್ಯಕ್ಷನ್ ತಗೊಳ್ತಾರೆ ಆ್ಯಂಡ್ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಏನೆಲ್ಲ ಬದಲಾವಣೆಗಳಾಗಬಹುದು ಆ್ಯಂಡ್ ಅವರ ಮನಸ್ಸಿನಲ್ಲಿ ಏನಿದೆ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ್ಯಂಡ್ ಅವ್ರು ನಿಮ್ಮ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಸೊ ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಫುಲ್ ನೋಡಿ ಆ್ಯಂಡ್ ಇದರಲ್ಲಿ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ಸೊ ಟ್ಯಾರೋ ಟ್ಯಾರೋನಲ್ಲಿ ವಿಡಿಯೋ ಮಾಡೋದು ಅಲ್ಲದೆ ಅದು ಇದರ ಜೊತೆಗೆ we have angel guidance. So ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಿಚುಯೇಷನ್ಗೆ ಗೈಡೆನ್ಸ್ ಏನು ಬರುತ್ತೆ ಏಂಜಲ್ಸ್ ಕಡೆಯಿಂದ ಅಂತಲೂ ಕೂಡ ಇರೋದ್ರಿಂದ ಫುಲ್ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ರೆ ನಿಮಗೆ ಫುಲ್ಲು ಡೀಟೇಲ್ ಆಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಟೂ ಆಪ್ಷನ್ಸ್ ಕೊಟ್ಟಿದ್ದೀನಿ. ಸೊ ಫಸ್ಟು ಕ್ರಿಸ್ಟಲ್ ಬಂದು it is orange and second crystal ಬಂದು it will be a metallic black. Okay, ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್.
ಓಕೆ ಗೈಸ್, ಮಾಡೋಣ.
ಯಾರೆಲ್ಲ ಆರೆಂಜ್ ಕ್ರಿಸ್ಟಲ್ನ ಚೂಸ್ ಮಾಡ್ಕೊಂಡಿದ್ರ, ಫಸ್ಟ್ ಪೈಲ್ನ ಯಾರೆಲ್ಲ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಮುಂದೆ ಬರುವಂಥ ದಿನಗಳಲ್ಲಿ ಏನೆಲ್ಲ ಚೇಂಜಸ್ ಮಾಡ್ತಾರೆ ಒಂದು ಕನೆಕ್ಷನಲ್ಲಿ, ಏನೆಲ್ಲ ಆ್ಯಕ್ಷನ್ ತಗೊಳ್ತಾರೆ ನಿಮಗೋಸ್ಕರ ಆ್ಯಂಡ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ, ಪ್ರತಿಯೊಂದೂ ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. So positive ಆಗಿ ಒಂದು ವಿಡಿಯೋನ ನೋಡ್ರೆ ಡೆಫಿನೆಟ್ಲಿ ನಿಮಗೆ ಪಾಸಿಟಿವ್ ಆನ್ಸರ್ ಸಿಗುತ್ತೆ. ಓಕೆ, ಸೊ ಫಸ್ಟು ನಾವು ಟ್ಯಾರೋನಲ್ಲಿ ನೋಡೋಣ ಏನೆಲ್ಲ ಆಗುತ್ತೆ ಮುಂದೆ ಬರುವಂಥ ದಿನಗಳಲ್ಲಿ ಅಂತ. ಓಕೆ, So bottom of the card ತುಂಬಾ beautiful card King of Pentacles ಬಂದಿದೆ. ಸೊ ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, we have bottom of the card King of Pentacle, Four of Pentacle, Emperor and we have King of Cups. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, so first of all King of Pentacles ಬಂದಿದೆ, ಎಂಪ್ರರ್ ಬಂದಿದೆ, ಕಿಂಗ್ ಆಫ್ ಕಪ್ಸ್ ಬಂದಿದೆ. ಈ ಮೂರು ಮೇಜರ್ ಡಾಮಿನೇಟೆಡ್ ಕಾರ್ಡ್ಸ್ ಬಂದಿರೋದ್ರಿಂದ ನನಗೆ ಜಾಸ್ತಿ ಮಸ್ಕ್ಯುಲೈನ್ ಎನರ್ಜಿ ಕಾಣಿಸ್ತಾ ಇದೆ. ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ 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 ಪ್ರೀತಿ ಮಾಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ. ಇನ್ the same way ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಅವರು ತುಂಬಾನೇ ಸೀರಿಯಸ್ ಆಗಿದ್ದಾರೆ. This person is not so time ಪಾಸ್ಗೆ ಅಂತ ಅವ್ರು ನಿಮ್ಮನ್ನ ಇಷ್ಟಪಡ್ತಿಲ್ಲ, ಟೈಮ್ ಪಾಸ್ಗೆ ಅಂತ ಲವ್ ಮಾಡ್ತಾ ಇಲ್ಲ. ತುಂಬಾ ಸೀರಿಯಸ್ ಆಗಿ ನಿಮ್ಮನ್ನ ಒಂದು as a life partner, so ನಿಮ್ಮ ಜೊತೆಗೆ ಲೈಫ್ನ ಇಡೀ ಅವರ ಥ್ರೂ ಔಟ್ ಲೈಫ್, ಅವರು ಕೊನೆಯ ಉಸಿರು ಇರೋವರೆಗೂ ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು ಅಂತಾನೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಲೈಫ್ ಪಾರ್ಟ್ನರ್ ಆಗಿ ಚಾಯ್ಸ್ ಮಾಡಿದ್ದಾರೆ, ಚೂಸ್ ಮಾಡಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ there is seriousness, ತುಂಬಾ ಸೀರಿಯಸ್ ಆಗಿದ್ದಾರೆ, ತುಂಬಾನೇ ಗಂಭೀರವಾಗಿದ್ದಾರೆ ಈ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ. ಅವ್ರು ಯಾವುದೇ ರೀತಿ ನಿಮ್ಮ ಜೊತೆಗೆ ಫ್ಲರ್ಟ್ ಮಾಡ್ತಾ ಇಲ್ಲ ಅಥವಾ ಟೈಮ್ ಪಾಸ್ ಮಾಡ್ತಾ ಇಲ್ಲ, ಅಥವಾ ಈ ಒಂದು ವ್ಯಕ್ತಿ I think ತುಂಬಾನೇ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ, ಏನೆಲ್ಲ ಚೇಂಜಸ್ ಮಾಡ್ತಾರೆ ಅಂದ್ರೆ, ಮೇ ಬಿ ಅವ್ರು ಏನೆಲ್ಲ ನಿಮ್ಗೆ ಪ್ರಾಮಿಸ್ ಮಾಡಿದ್ದಾರೆ, ಏನೆಲ್ಲ ಅವರು ನಿಮ್ಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಸೊ ಅವರ ಒಂದು ವರ್ಡ್ಸ್ ಮೇಲೆ ಅವರು ನಿಲ್ತಾರೆ ಅಂತ ಹೇಳ್ತೀನಿ. I think ಅವರು ತುಂಬಾ ಸತಿ ಹೇಳಿರ್ಬೋದು, ಲೈಕ್ ಏನೋ ನಿನಗೇನ್ ಡ್ರೀಮ್ಸ್ ಇದೆ ಅದನ್ನ ನಾನು ಫುಲ್ಫಿಲ್ ಮಾಡ್ತೀನಿ, ಆ್ಯಂಡ್ ಏನೆಲ್ಲ ಸಪೋರ್ಟ್ ಮಾಡಬೇಕು ಅನ್ಕೊಂಡಿದ್ದೀನೋ ಅದೆಲ್ಲ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ಮೇ ಬಿ ನಿಮ್ಗೆ ಏನೆಲ್ಲ ಪ್ರಾಮಿಸ್ ಮಾಡಿದ್ದಾರೆ ಇದು ಬಿಟ್ಟು ಅದೆಲ್ಲಾನು ಕೂಡ ಆ ಒಂದು ವ್ಯಕ್ತಿ ನಿಮಗೆ ಫುಲ್ಫಿಲ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಮೇ ಬಿ ಅವರು ನಿಮಗೆ ಟೈಮ್ ಕೊಡೋದು ಕಡಿಮೆ ಆಗ್ತಾ ಇದೆ. ಸೊ I think ಅವರು ನಿಮಗೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಿಮ್ಮ ಜೊತೆಗೆ ಈ ಒಂದು ವ್ಯಕ್ತಿ ಲೈಫ್ ಲಾಂಗ್ ನಿಮ್ಮ ಕೈ ಹಿಡ್ಕೊಂಡು ಮುಂದೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ಹಚ್ಕೊಂಡಿದ್ದಾರೆ. There is an emotional connection. ಈ ಒಂದು ವ್ಯಕ್ತಿ ಯಾರ ಜೊತೆನೂ ಅಷ್ಟು ಸುಲಭವಾಗಿ ಎಮೋಷನಲ್ ಆಗಿ ಕನೆಕ್ಟ್ ಆಗಲ್ಲ, ಬಟ್ ಅವರು ನಿಮ್ಮ ಜೊತೆಗೆ ಎಮೋಷನಲಿ ಅವರು ತುಂಬಾನೇ ಕನೆಕ್ಟ್ ಆಗಿದ್ದಾರೆ. ಸೊ ಇವತ್ತಿಗೆ ಈ ಒಂದು ವ್ಯಕ್ತಿ ಎಲ್ಲಾನು ಬಿಟ್ಟು ನಿಮ್ಮ ಜೊತೆಗಿದ್ದಾರೆ ಅಂತ ಅಂದ್ರೆ ನಿಮ್ಮನ್ನ ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ, ಎಷ್ಟು ಹಚ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಅವರ ಲೈಫಲ್ಲಿ ನೀವು ತುಂಬಾನೇ ಮೋಸ್ಟ್ ಮೋಸ್ಟ್ ಸ್ಪೆಷಲ್ ವ್ಯಕ್ತಿ. ಅವ್ರ ಲೈಫಲ್ಲಿ ಅವ್ರು ಯಾರನ್ನೂ ಕೂಡ ಒಂದು ಸ್ಪೆಷಲ್ ವ್ಯಕ್ತಿ ಅಥವಾ ಇಂಪಾರ್ಟೆಂಟ್ ವ್ಯಕ್ತಿ ಅಂತ ಅವ್ರು ಕನ್ಸಿಡರೇ ಮಾಡಲ್ಲ. ಇವ್ರು ಯಾವಾಗ್ಲೂ ಕೂಡ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಅವ್ರ ಮನ್ಸಿನಲ್ಲಿ ಏನೇನ್ ಬರುತ್ತೆ ಅದನ್ನ ಹೇಳೋಂಥ ವ್ಯಕ್ತಿ. But for the first time ಅವ್ರ ಲೈಫಲ್ಲಿ ಯಾರಾದ್ರೂ ಅವ್ರನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ನೀವು ಮೊದಲು. ಅಂಡ್ ಅವರು ಯಾರನ್ನಾದ್ರೂ ನನ್ನ ಲೈಫಲ್ಲಿ ಒಂದು ಲೈಫ್ ಪಾರ್ಟ್ನರ್ ಆಗಿ ಇವ್ರು ಇದ್ದಾರೆ, ನಾನು ಇವ್ರನ್ನ ಆಯ್ಕೆ ಮಾಡಿದೀನಿ ಅಂತ ಅಂದ್ರೆ ಅವರ ಲೈಫಲ್ಲಿ ನೀವು ಫಸ್ಟ್ ವ್ಯಕ್ತಿ ಅಂತ ನಾನು ಹೇಳ್ತೀನಿ. ಸೊ ಅವರಷ್ಟು ಸುಲಭವಾಗಿ ಅವ್ರು ಯಾರನ್ನೂ ಕೂಡ ಹಚ್ಕೊಳ್ಳಲ್ಲ, ಎಮೋಷ್ನಲ್ ಆಗಿ ಕನೆಕ್ಟ್ ಆಗಲ್ಲ, ಪ್ರೀತಿ ಮಾಡಲ್ಲ, ಒಂದು ಇಂಪಾರ್ಟೆಂಟ್ ಸ್ಥಾನವನ್ನ ಕೊಡಲ್ಲ. ಅವ್ರ ಲೈಫಲ್ಲಿ ನಿಮಗೆ ಇದೆಲ್ಲ ಸಿಗ್ತಾ ಇದೆ, ಪಡ್ಕೊಂಡಿದ್ದೀರಾ ನೀವು ಅವ್ರ ಲೈಫಲ್ಲಿ ಅಂದ್ರೆ you are the luckiest person ಅಂತ ನಾನು ಹೇಳ್ತೀನಿ. ಸೊ ಅದು ನಿಮಗೂ ಕೂಡ ಗೊತ್ತಿದೆ, ಅವ್ರು ಯಾವ ಥರ ಲೈಫ್ನ ಲೀಡ್ ಮಾಡಿದ್ದಾರೆ, ಅವ್ರು ಯಾವ ಥರ ಅವ್ರು ಇದ್ದಾರೆ, ಅವ್ರ ಗತ್ತೇನು ಎಲ್ಲನೂ ಕೂಡ ನಿಮಗೆ ಗೊತ್ತಿದೆ. ಸೊ ಇವೊಂದು ಅವ್ರಿಗೆ ಎಲ್ಲಾನು ಕೂಡ ಅವ್ರ ಮನೆಯಲ್ಲಿ ಎಲ್ಲ ಇದೆ ಇದ್ರೂ ಕೂಡ ಈ ಒಂದು ವ್ಯಕ್ತಿ ತುಂಬಾ ಸಿಂಪಲ್ ಆಗಿರ್ತಾರೆ. And in the same way ಒಂದು ವ್ಯಕ್ತಿ ನಿಮ್ಮನ್ನ ಒಂದು ಸ್ಪೆಷಲ್ ಆಗಿ ಅವರು ನಿಮ್ಮನ್ನ ಟ್ರೀಟ್ ಮಾಡ್ತಿದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ಫಸ್ಟ್ ಟೈಮ್. ಸೊ ಅದೆಲ್ಲ ಅವ್ರಿಗೆ ಅವ್ರಿಗೆ ಅವ್ರು ಮಾಡ್ತಿದ್ದಾರೆ ಅಂದ್ರೆ ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡಿದೀರಾ, ಅವ್ರಿಗೋಸ್ಕರ ನೀವೇನೆಲ್ಲ ಸ್ಯಾಕ್ರಿಫೈಸ್ ಮಾಡಿದೀರಾ, ಅದೆಲ್ಲವೂ ಕೂಡ ಈಕ್ವಲ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಅವ್ರಿಗೆ ಇವತ್ತು ಅವ್ರು ನಿಮ್ಗೆಲ್ಲ ಮಾಡ್ತಿದಾರೆ ಅಂದ್ರೆ ನೀವು ಅವ್ರಿಗೆ ಎಷ್ಟು ಮಾಡಿದೀರಾ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಸೀರಿಯಸ್ ಆಗಿ ಅವರು ನಿಮಗೆ ಒಂದು ಸಾಲಿಡ್ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ. ಸಾಲಿಡ್ ಕಮಿಟ್ಮೆಂಟ್ ಆಗಿ ಯಾವಾಗಲೂ ನೀವು ಅವ್ರ ಲೈಫಲ್ಲಿ ಇರ್ತೀರಾ. ಆ್ಯಂಡ್ ಡೆಫಿನೆಟ್ಲಿ ಇವ್ರಿಗೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇದೆ. ಸೊ ಇವ್ರು ಯಾವತ್ತಿಗೂ ನನ್ನ ವ್ಯಕ್ತಿಯಾಗೇ ಇರ್ತಾರೆ, ಇವ್ರು ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಪ್ರೀತಿ ಮಾಡಲ್ಲ, ನನ್ನ ಅವ್ರು ಇಷ್ಟಪಡ್ತಿದ್ದಾರೆ ಅಂದ್ರೆ ಇವರು ನನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅನ್ನೋದು ಅವರ ಮೈಂಡಲ್ಲೂ ಕೂಡ ಇದೆ. ಓಕೆ, ಸೊ ಈ ಒಂದು ವ್ಯಕ್ತಿ ತುಂಬಾ ಸೀರಿಯಸ್ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ಆ್ಯಂಡ್ ಇವರು ನಿಮ್ಮನ್ನ ಫಾರ್ ಎವರ್ ಅವರ ಜೊತೆಗಿರ್ತಾರೆ, ಯಾವತ್ತಿಗೂ ಈ ಒಂದು ಕನೆಕ್ಷನ್ನ ಗಿವ್ ಅಪ್ ಮಾಡೋದಿಲ್ಲ. ಸೊ ಅವರ ಲೈಫಲ್ಲಿ ಏನೇ ಬಿಟ್ಕೊಟ್ಬಿಡ್ತಾರೆ ಬಿಟ್ರೆ ನಿಮ್ಮನ್ನ ಈ ಒಂದು ಪ್ರೀತಿನ, ಈ ಒಂದು ಸಂಬಂಧವನ್ನ ಅಷ್ಟು ಸುಲಭವಾಗಿ ಗಿವ್ ಅಪ್ ಮಾಡಲ್ಲ. ಇದು ನಂಗೆ ಕಾಣಿಸ್ತಾ ಇದೆ, ಒಂದು ನೋ ಗಿವ್ ಅಪ್ ಎನರ್ಜಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ. ಸೊ ಇವಾಗ ನೋಡೋಣ ಸಿಚುಯೇಷನ್, ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಕನೆಕ್ಷನ್ ಏನ್ ಗೈಡೆನ್ಸ್ ಬರ್ತಿದೆ ಏಂಜಲ್ಸ್ ಕಡೆಯಿಂದ ಅಂತ. There is something better. Okay okay so ಎರಡು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. So first there is something better ಮತ್ತೆ ಕಮ್ಯುನಿಕೇಟ್ ಕ್ಲಿಯರ್ಲಿ. ಸಮಥಿಂಗ್ ಬೆಟರ್ ಅನ್ನೋದಕ್ಕಿಂತ ನಾನೇನು ಹೇಳ್ಬೋದು ಗೈಸ್, ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನಲ್ಲಿ, ನಿಮ್ಮ ಸಂಬಂಧದಲ್ಲಿ ದಲ್ಲಿ ತುಂಬಾನೇ ಒಂದು ಬೆಟರ್ ಆದಂಥ ಡೇಸ್ ಬಂದೇ ಬರುತ್ತೆ. ಮೇ ಬಿ ನಿಮ್ಮ ಕನೆಕ್ಷನಲ್ಲಿ ಸಿಚುಯೇಷನ್ ಸರಿಗಿಲ್ಲದೆ ಇರ್ಬೋದು, ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನಡೀತಿರ್ಬೋದು ನಿಮ್ಮ ಸಂಬಂಧದಲ್ಲಿ. ಆ್ಯಂಡ್ ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡದೇ ಇರ್ಬೋದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಿರ್ಬೋದು, ಇಗ್ನೋರ್ ಮಾಡ್ತಿರ್ಬೋದು, ಅಥವಾ ಸಮಥಿಂಗ್ ನಿಮ್ಮ ಕನೆಕ್ಷನ್ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಇದೆ, ಏನು ಸರಿ ಹೋಗ್ತಿಲ್ಲ, ಏನು ಸರಿ ಬರ್ತಾ ಇಲ್ಲ ಅಂತ ಅಂದ್ರೂ ಕೂಡ ಮುಂದೆ ಬರುವಂಥ ದಿನಗಳಲ್ಲಿ ಸಮಥಿಂಗ್ ಬೆಟರ್ ಆದಂಥ ಡೇಸ್ ಬರುತ್ತೆ, ಸಮಥಿಂಗ್ ಬೆಟರ್ ಆದಂಥ ದಿನಗಳು ಬರುತ್ತೆ, ಹ್ಯಾಪಿ ಡೇಸ್ ಬರುತ್ತೆ, ಗುಡ್ ಡೇಸ್ ಬರುತ್ತೆ, ಎಲ್ಲ ಒಳ್ಳೆ ಸಮಯಗಳು ಮುಂದೆ ಬರುವಂಥ ದಿನಗಳಲ್ಲಿ ಬಂದೇ ಬರುತ್ತೆ. ಸೊ ಅದೆಲ್ಲ ಬರಬೇಕು ಅಂತ ಅಂದರೆ ನಿಮ್ಮ ಮೈಂಡಲ್ಲಿ ಏನಿದೆ ಅದೆಲ್ಲನೂ ಕೂಡ ನೀವು ಕ್ಲಿಯರ್ ಆಗಿ ನಿಮ್ಮ ವ್ಯಕ್ತಿ ಹತ್ರ ಕಮ್ಯುನಿಕೇಟ್ ಮಾಡಿದಾಗ ಡೆಫಿನೆಟ್ಲಿ ಅವರು ಕೂಡ ಸರಿ ಹೋಗ್ತಾರೆ, ಅವರು ಕೂಡ ಹೀಲ್ ಆಗ್ತಾರೆ. ಆ್ಯಂಡ್ ಒಂದು ಪಾಸಿಟಿವ್ ವೇನಲ್ಲಿ ಅವರು ಕೂಡ ಬದಲಾದಾಗ ಒಂದೊಳ್ಳೆ ಸಮಯ ಆರಂಭ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮೈಂಡಲ್ಲಿ ಏನಿದೆ, ಏನು ವಿಚಾರ ನಡೀತಾ ಇದೆ, ಅದನ್ನ ಒಬ್ರಿಗೊಬ್ರು ಸರಿಯಾಗಿ ಕಮ್ಯುನಿಕೇಟ್ ಮಾಡಿಕೊಂಡು ಕನ್ವೆ ಮಾಡಿಕೊಂಡು ಅವಾಗ ಎಲ್ಲಾನು ಸರಿ ಹೋಗುತ್ತೆ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ಏನಾದರೂ ಒಂದು ಮಿಸ್ ಆಗ್ತಿದೆ ಅಂದ್ರೆ that is communication. Maybe communication ಮಾಡದೇ ಇರ್ಬೋದು, ಅಥವಾ ಮಾಡಿದ್ರು ಕೂಡ ನಿಮ್ಮ ಮನಸ್ಸಿನಲ್ಲಿ ಏನ್ ನಡೀತಿದೆ ಅಂತ ನೀವು ಸರಿಯಾಗಿ ಹೇಳ್ದೇ ಇರ್ಬೋದು, ಅಥವಾ ಅವ್ರು ಹೇಳ್ದೇ ಇರ್ಬೋದು. ಒಬ್ರು ಕುತ್ಕೊಂಡು ಕರೆಕ್ಟಾಗಿ ಮಾತಾಡಿದ್ರೆ ಡೆಫಿನೆಟ್ಲಿ ಎಲ್ಲ ಬಗೆಹರಿಯುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you. ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಅಂದ್ರೆ ಬ್ಲ್ಯಾಕ್ ಕ್ರಿಸ್ಟಲ್ನ ಯಾರು ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಏನೆಲ್ಲ ಆಕ್ಷನ್ ತಗೊಳ್ತಾರೆ ನಿಮ್ಮ ಪಾರ್ಟ್ನರ್, ಅಂಡ್ ಅವರ ಬಗ್ಗೆ ನಿಮ್ಮ ಬಗ್ಗೆ ಏನೆಲ್ಲ ಮನ್ಸಿನಲ್ಲಿ ಏನಿದೆ ಅವರ ಲೈಫಲ್ಲಿ, ಆ್ಯಂಡ್ ಅವ್ರ ಲೈಫಲ್ಲಿ ಏನು ನಡೀತಿದೆ, ಆ್ಯಂಡ್ ಅವರ ಒಂದು ಮನ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಏನು ನಡೀತಾ ಇದೆ, ಏನು ಯೋಚನೆಗಳಿದೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card lovers card ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, so we have lovers bottom of the card, very beautiful, and seven of pentacle, page of cups and five of wands. So first of all, ನನಗೆ ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ನನಗೆ ಫಸ್ಟ್ ಕಾರ್ಡೇ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ, ಅದು bottom of the card lovers card ಬಂದಿರೋದ್ರಿಂದ ಮೇ ಬಿ ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್. ಯಾಕೆ ಅಂತ ಅಂದರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಏನು ಕನೆಕ್ಷನ್ ಇದೆ, ಏನು ಸಂಬಂಧ ಇದೆ, that is twin flame connection ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ನಡೀತಿದ್ರು ಅಥವಾ ಎಷ್ಟೇ ಆರ್ಗ್ಯುಮೆಂಟ್ಸ್ ಆಗ್ತಿದ್ರು, ಜಗಳ ನಡೀತಾ ಇದ್ರು, ನೀವು ತುಂಬಾ ಬೇಗ ಪ್ಯಾಚಪ್ ಆಗ್ಬಿಡ್ತೀರಾ, ತುಂಬಾ ಬೇಗ ಸರಿ ಹೋಗ್ಬಿಡುತ್ತೆ ಆ ಒಂದು ಸಿಚುಯೇಷನ್. ಅಂಡ್ ಒಬ್ರಿಗೊಬ್ರ ಮೇಲೆ ತುಂಬಾ ಪ್ರೀತಿ ಇದೆ. ಎಷ್ಟು ಮಟ್ಟಿಗೆ ಪ್ರೀತಿ ಇದೆ ಅಂತ ಅಂದ್ರೆ ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗದೇ ಇರೋಷ್ಟು ಪ್ರೀತಿ ನಿಮ್ಮಿಬ್ರ ಮಧ್ಯೆ ಇದೆ. ಸೊ ತುಂಬಾನೇ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಇದೆ. And in the same way ಈ ಒಂದು ವ್ಯಕ್ತಿಯ ಜೊತೆಗೆ ತುಂಬಾನೇ ತುಂಬಾನೇ ನೀವು ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಎಲ್ಲ ರೀತಿಯಿಂದನೂ ನೀವು ಅವರಿಗೆ ಕನೆಕ್ಟ್ ಆಗಿದ್ದೀರಾ. ಆ್ಯಂಡ್ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಸ್ಥಾನ ಏನಿದೆ ಅವರ ಈ ಒಂದು ಲೈಫಲ್ಲಿ ನಿಮ್ಮ ಸ್ಥಾನನ ಬೇರೆಯವರು ತುಂಬಿಸಕ್ಕಾಗೋದಿಲ್ಲ. You are ಇರ್ರಿಪ್ಲೇಸಬಲ್ ಅನ್ನೋದನ್ನ ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಕನೆಕ್ಷನ್ಗೆ there is always universe blessing, angels blessing, ಮತ್ತೆ ನಿಮ್ಮ ಕನೆಕ್ಷನ್ ತುಂಬಾ ಪ್ರೊಟೆಕ್ಟೆಡ್ ಅಲ್ಲಿ ಇದೆ. ಓಕೆ, ಸೊ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇದ್ದೀರಾ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ. ಅಂಡ್ ನಿಮ್ಮಿಬ್ರ ಮಧ್ಯೆ there will be always physical attraction ಜಾಸ್ತಿ ಇರುತ್ತೆ. ಅಂಡ್ ಯಾವಾಗಲೂ ಕೂಡ ಈ ಒಂದು ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿದಾಗ ತುಂಬಾನೇ ರೊಮ್ಯಾಂಟಿಕ್ ಆಗಿ ಯೋಚನೆ ಮಾಡ್ತೀರಾ ಒಬ್ರಿಗೊಬ್ರು ಅಂತ ನಾನು ಹೇಳ್ಬೋದು. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅಂದ್ರೆ, ಮೇ ಬಿ ಒಂದು ವ್ಯಕ್ತಿ ಪೇಜ್ ಆಫ್ ಕಪ್ಸ್ ಇರೋದ್ರಿಂದ ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ಮ್ಯಾರೇಜ್ ಆಗಿಲ್ಲ, ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ವ್ಯಕ್ತಿ ಕಡೆಯಿಂದ ಒಂದು ಸಾಲಿಡ್ ಲೈಫ್ ಲಾಂಗ್ ಕಮಿಟ್ಮೆಂಟ್ ಈ ಒಂದು ವ್ಯಕ್ತಿ ನಿಮಗೆ ಕೊಡ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ನಿಮಗೆ ಕೊಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ಫಿಕ್ಸ್ ಆಗಿದೆ ಮೈಂಡಲ್ಲಿ, ನನ್ನ ಮದ್ವೆ ಅಂತ ಆದ್ರೆ, ಮ್ಯಾರೇಜ್ ಅಂತ ಆದ್ರೆ, ಮ್ಯಾರೇಜ್ ಕಮಿಟ್ಮೆಂಟ್ ಒಬ್ರಿಗೆ ಕೊಡ್ತಾ ಇದ್ದೀನಿ ಅಂದ್ರೆ ಈ ಒಂದು ವ್ಯಕ್ತಿಗೆ ಅಂತಾನೆ ಕೊಡ್ಬೇಕು ಅಂತಾನೆ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಅವರ ಕಷ್ಟದ ಸಮಯದಲ್ಲಿ ನೀವಿದ್ದೀರಾ, ಅವರ ಒಂದು ಸುಖದ ಸಮಯದಲ್ಲಿ ನೀವಿದ್ದೀರಾ, ಪ್ರತಿ ಒಂದ್ರಲ್ಲೂ ಕೂಡ ಅವರ ಲೈಫಲ್ಲಿ ನೀವು ಭಾಗಿಯಾಗಿದ್ದೀರಾ. ಯಾವತ್ತೋ ನೀವು ಈ ಒಂದು ವ್ಯಕ್ತಿ ಕೈ ಬಿಟ್ಬಿಡ್ಬೋದಾಗಿತ್ತು, ಬಟ್ ನೀವು ಅವ್ರನ್ನ ಬಿಟ್ಟಿಲ್ಲ, ಕೈ ಯಾವತ್ತಿಗೂ ಹಿಡದೆ ಇಟ್ಕೊಂಡಿದ್ದೀರಾ ಅವ್ರದ್ದು. ಆ್ಯಂಡ್ ಯಾವಾಗಲೂ ಕೂಡ ನೀವು ಅವ್ರ ಲೈಫಲ್ಲಿ ನೀವು ಒಂದು ಬ್ಲೆಸ್ಸಿಂಗ್ ಆಗಿ ಬಂದಿದ್ದೀರಾ ಅನ್ನೋದು ಅವರ ಒಂದು ಥಾಟ್ ಅಲ್ಲಿ ಇದೆ. ಯಾಕಂತಂದ್ರೆ ಅವರ ಕಷ್ಟದ ಸಮಯದಲ್ಲಿ ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ದೀರಾ, ಪ್ರತಿಯೊಂದರಲ್ಲೂ ಅವ್ರಿಗೆ ಅವ್ರ ಲೈಫಲ್ಲಿ ನೀವು ಎಂಜಾಯ್ ಮಾಡಿದಿರಾ. ಅವ್ರಿಗೆ ಕಷ್ಟನೇ ಇರಲಿ, ಸುಖನೇ ಇರಲಿ, ಅಥವಾ ಹ್ಯಾಪಿ ಡೇಸೇ ಇರಲಿ, ಅಥವಾ ಬ್ಯಾಡ್ ಡೇಸೇ ಇರಲಿ, ಪ್ರತಿಯೊಂದರಲ್ಲೂ ನೀವು ಅವ್ರ ಲೈಫಲ್ಲಿ ಜೊತೆಗಿದ್ದೀರಾ. ಇದೆಲ್ಲನೂ ನೋಡಿದಾಗ ನನ್ನ ಲೈಫಲ್ಲಿ ಒಂದು ಬ್ಲೆಸ್ಸಿಂಗ್ ಆಗಿ ಬಂದಿದ್ದಾರೆ, ಒಂದು ಲಕ್ಕಿ ಚಾಮ್ ಆಗಿ ಬಂದಿದ್ದಾರೆ, ಒಂದು ಅದೃಷ್ಟನ ತಗೊಂಬಂದಿದ್ದಾರೆ ನನ್ನ ಲೈಫಲ್ಲಿ ಅನ್ನೋದು ಅವರ ಮೈಂಡಲ್ಲಿದೆ. ಬಟ್ ಅದನ್ನ ಅವ್ರು ಶೇರ್ ಮಾಡಿಲ್ಲ. ಮೇ ಬಿ ಅವ್ರಿಗೆ ಫೀಲ್ ಇದೆ, ಇವ್ರು ನನ್ನ ಲೈಫಲ್ಲಿ ಬಂದ್ಮೇಲೆ ಎಲ್ಲಾನು ಕೂಡ ನನಗೆ ಒಳ್ಳೇದಾಗಿದೆ, ಒಳ್ಳೆ ನಡೀತಾ ಇದೆ, ಮೇ ಬಿ ಅವ್ರ ಕರಿಯರಲ್ಲಿ ಗ್ರೋತ್ ಕಾಣಿಸ್ತಾ ಇದೆ, ಫೈನಾನ್ಷಿಯಲಿ ಅವರು ಗ್ರೋತ್ ಆಗ್ತಿದ್ದಾರೆ. And in the same way ಪ್ರತಿಯೊಂದರಲ್ಲೂ ಅವರು ಇವತ್ತು ಒಂದು ಹೈಯರ್ ಪೊಸಿಷನ್ಗೆ ಹೋಗ್ತಿದ್ದಾರೆ ಅಂದ್ರೆ because of your support, because of your love, care, sympathy, empathy ಎಲ್ಲಾನು ಈ ಒಂದು ಕನೆಕ್ಷನ್ ಅಲ್ಲಿ ಇದೆ. ಸೊ ತುಂಬಾ ಕೋಪ ಬರುತ್ತೆ ನಿಮ್ಮ ವ್ಯಕ್ತಿಗೆ, ಅದನ್ನು ಕೂಡ ನೀವು ಸಹಿಸ್ಕೊಂಡಿರ್ತೀರಾ. ಅವ್ರಿಗೆ ತುಂಬಾನೇ ಮೂಡ್ ಸ್ವಿಂಗ್ಸ್ ಆಗ್ತಿರತ್ತೆ, ಅದನ್ನು ಕೂಡ ನೀವು ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರಾ, ಪ್ರೊಟೆಕ್ಷನ್ ಮಾಡ್ತಿರ್ತೀರ ಇವ್ರನ್ನ. ಆ್ಯಂಡ್ ಈ ಒಂದು ಕನೆಕ್ಷನ್ ಅಲ್ಲಿ there is so much of love, fantasy, physical attraction, romance, happiness and sadness ಎಲ್ಲಾನು ಕೂಡ ಈಕ್ವಲ್ ಆಗಿ ಒಂದು ಕನೆಕ್ಷನ್ ಅಲ್ಲಿದೆ. ಆ್ಯಂಡ್ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಮೂರನೇ ವ್ಯಕ್ತಿ ಮಾತನ್ನ ಕೇಳಿ ನಿಮ್ಮನ್ನ ಕೆಲವೊಂದ್ಸತಿ ಹರ್ಟ್ ಮಾಡ್ಬೋದು. ಮೇ ಬಿ ಕೆಲವೊಂದ್ಸತಿ ಅದು ನಡೀತಿರುತ್ತೆ, ಲೈಕ್ ಏನೋ ಅವ್ರು ತುಂಬಾ ಬೇಗ ಮ್ಯಾನ್ಪುಲೇಟ್ ಆಗ್ಬಿಡ್ತಾರೆ ಕೆಲವೊಂದ್ಸತಿ. ಬಟ್ ಅದು ಮ್ಯಾನ್ಪುಲೇಟ್ ಆಗದೆ ಇರೋ ರೀತಿನಲ್ಲಿ ನೀವು ಅದನ್ನ ಕನ್ವೆ ಕೂಡ ಮಾಡ್ತೀರಾ. ನಾ ನೀವು ಬೇರೆಯವ್ರ ಮಾತನ್ನ ನಂಬ್ತೀರಿ ಇಷ್ಟು ಸುಲಭವಾಗಿ, ಅದು ಯಾಕಷ್ಟು ಅಂದ್ರೆ ನೀವು ಅದನ್ನ ಸರಿಪಡಿಸ್ಕೊಳ್ತೀರಾ. ಏನೇ ಅವ್ರಿಗೆ ಡೌಟ್ಸ್ ಬರಲಿ ನಿಮ್ಮ ಮೇಲೆ ಅಥವಾ ನಿಮಗೆ ಅವ್ರ ಮೇಲೆ ಏನಾದ್ರು ಡೌಟ್ಸ್ ಬಂದ್ರೆ ಅಲ್ಲಿಂದಲೇ ಕ್ಲಿಯರ್ ಮಾಡ್ಕೊಂಡು ಸರಿ ಹೋಗ್ಬಿಡ್ತೀರಾ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ನೀವು ಯಾವ್ದನ್ನು ಕೂಡ ಮುಂದೆ ಅದನ್ನ ಫಾರ್ವರ್ಡ್ ತಗೊಂಡ್ ಹೋಗಲ್ಲ. ಏನೇ ಜಗಳ ಆಗಿರ್ಲಿ, ಬೇಜಾರಾಗಿರ್ಲಿ, ಅದನ್ನ ನೀವು ಫಾರ್ವರ್ಡ್ ತಗೊಂಡ್ ಹೋಗಲ್ಲ. ಸೊ ಅಲ್ಲಿಂದಲೇ ಎಲ್ಲ ಸರಿಪಡಿಸ್ಕೊಂಡು ಅವತ್ತಿನ ದಿನಾನೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ನಾಳೆ ದಿನ ಫಸ್ಟ್ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡ್ತೀರಾ ಪ್ರತಿಯೊಂದೂ. ಇದು ನಿಮ್ಮ ವ್ಯಕ್ತಿಗೆ ತುಂಬಾ ಇಷ್ಟ ಆಗತ್ತೆ. ನಿಮ್ಮ ಬಿಹೇವಿಯರ್, ನಿಮ್ಮ ಕ್ಯಾರೆಕ್ಟರ್, ಫಸ್ಟ್ ಅವ್ರನ್ನ ಭೇಟಿ ಮಾಡಿದಾಗ ಯಾವ ತರ ಇದ್ರು ಈಗಲೂ ಅದೇ ರೀತಿ ಇದ್ದೀರಾ, ಅದೆಲ್ಲಾನು ಕೂಡ ಅವರ ಮೈಂಡಲ್ಲಿ ಇರೋದ್ರಿಂದ ಡೆಫಿನೆಟ್ಲಿ ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಯಾರೆಲ್ಲ ಮದ್ವೆ ಆಗಿದ್ರೆ ನಿಮ್ಮ ಕನೆಕ್ಷನ್ ಇನ್ನೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಅಂಡ್ ಮುಂದೆ ಬರುವಂತ ದಿನಗಳಲ್ಲಿ there will be a lot of happiness. So ತುಂಬಾ ಕಷ್ಟಗಳನ್ನ ನೋಡಿದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ there will be happy days also. ತುಂಬಾ ಇನ್ನೂ there will be a something very big ಇದು ಕೂಡ ಕಾಣಿಸ್ತಾ ಇದೆ. ಸೊ ಮೇ ಬಿ ಒಂದು ವ್ಯಕ್ತಿ ತುಂಬಾ ಬ್ಯುಸಿ ಇರ್ಬೋದು, ನಿಮ್ಮನ್ನ ಇಗ್ನೋರ್ ಮಾಡ್ತಿರ್ಬೋದು ಅಥವಾ ಅವಾಯ್ಡ್ ಮಾಡ್ತಿರ್ಬೋದು. ಅವ್ರು ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಅವ್ರ ಲೈಫಲ್ಲಿ ನೀವು ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಈಕ್ವಲ್ ಆಗಿ ನೀವು ಅವ್ರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಿಚುಯೇಷನ್ಗೆ ಅಂತ ನೋಡೋಣ. ಓಕೆ, ನೋ ಅಂತ ಬರ್ತಿದೆ. ಓಕೆ, ನೋ ಮತ್ತೆ not the right time ಅಂತ ಬರ್ತಾ ಇದೆ. ಸೊ I think ನೀವೇನಾದ್ರೂ ಆಕ್ಷನ್ ತಗೊಳ್ಬೇಕು ಅಥವಾ ಸಮಥಿಂಗ್ ನಿಮ್ಮ ಮೈಂಡಲ್ಲಿ ಏನೋ ಓಡ್ತಾ ಇದೆ ಈ ಒಂದು ಕನೆಕ್ಷನ್ ಅಲ್ಲಿ, ನನ್ನ ಪಾರ್ಟ್ನರ್ ಹತ್ರ ಈ ಒಂದು ವಿಚಾರವಾಗಿ ನಾನು ಮಾತಾಡಬೇಕು ಅಥವಾ ನನ್ನ ವಿ ನನ್ನ ವ್ಯಕ್ತಿ ಹತ್ರ ನಾನು ಇದನ್ನ ಹೇಳ್ಕೊಬೇಕು ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ವಿಚಾರ ಇದೆ, ಆ ಒಂದು ವಿಚಾರವಾಗಿ ನೀವು ತುಂಬಾ ದಿನದಿಂದ ಇದನ್ನ ಇವ್ರ ಹತ್ರ ಹೇಳ್ಬೇಕು ಹೇಳ್ಬೇಕು ಅಂತ ನೀವು ಟ್ರೈ ಮಾಡ್ತಿರ್ಬೋದು. ಬಟ್ ಅವರು ನಿಮ್ ಅವರು ಬ್ಯುಸಿ ಇರೋದ್ರಿಂದ ಮೇ ಬಿ ಆ ಒಂದು ಮಾತುಗಳನ್ನ ಕೇಳಿಸ್ಕೊಳಕ್ ಆಗದೆ ಇರ್ಬೋದು. ಆ ಒಂದು ವಿಚಾರನ ಸದ್ಯಕ್ಕೆ ಹೇಳೋದು ಇದು ಸರಿಯಾದ ಸಮಯ ಅಲ್ಲ ಅನ್ನೋದು ನಿಮ್ಗೆ ಇಲ್ಲಿ ಇಂಡಿಕೇಶನ್ ಬರ್ತಿದೆ. ಸೊ ಸಮಥಿಂಗ್ ನಿಮ್ಮ ಮೈಂಡಲ್ಲಿ ಏನೋ ಇದೆ, ಕನ್ಫ್ಯೂಷನ್ ಇದೆ ಅಥವಾ ಸಮಥಿಂಗ್ ಏನೋ ಒಂದು ವಿಚಾರ ಹೇಳಬೇಕು, that is really very important. ಅದನ್ನ ಹೇಳಿಲ್ಲ ಅಂತ ಅಂದ್ರೆ ಮೇ ಬಿ ನಿಮ್ದು ತಪ್ಪಿ ಆಗ್ಬಿಡುತ್ತೆ ಅನ್ನೋ ಒಂದು ಕನ್ಫ್ಯೂಷನ್ ಅಥವಾ ಭಯ ನಿಮ್ಗಿದೆ ಅಂದ್ರೆ ನಥಿಂಗ್, ಆ ಥರ ಏನೂ ಇಲ್ಲ, ಅದನ್ನ ಇವಾಗ ಸದ್ಯಕ್ಕೆ ಹೇಳ್ದೇ ಇರೋದು ಒಳ್ಳೇದು ಅಂತ ಹೇಳ್ತಿದ್ದಾರೆ. ಸೊ ಯಾವುದೇ ರೀತಿ ಭಯ ಬೇಡ, ಅವರು ಅದನ್ನ ಮುಂದೆ ಬರುವಂತ ದಿನಗಳಲ್ಲಿ ಮೇ ಬಿ ಅದನ್ನ ಹೇಳಿದಾಗ ಲೈಟ್ ಆಗಿ ತಗೊಳ್ಬೋದು. ಬಟ್ ಇವಾಗ ನೀವು ಅದು ವಿಚಾರನ ಹೇಳಿದ್ರೆ ಮೇ ಬಿ ಅದನ್ನ ಅದು ಅದರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೋ, ಅದನ್ನ ಹೇಳಕ್ ಹೋಗ್ಬೇಡಿ, ಅದು ಹೇಳೋದ್ರಿಂದ ಒಂದು ರೈಟ್ ಟೈಮ್ ಅಂತೂ ಅಲ್ಲ ಅದನ್ನ ಹೇಳಕ್ಕೆ. ಸೊ ಟೈಮ್ ಬರುತ್ತೆ, ಅದಕ್ಕೆ ಅಂತ ಒಂದು ಟೈಮ್ ಬರುತ್ತೆ, ಅವಾಗ ಹೇಳಿದ್ರೆ it will be good ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.